Back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿನ್ನೆ ವಿಡಿಯೋದಲ್ಲಿ ನಾ ನೋಡ್ತಾ ಇರ್ಬೋದು ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದೇ ಮೆಥಡಲ್ಲಿ ಅದೇ ಡಿಸೈನಲ್ಲಿ ನಾನು ವೆರೈಟಿಯಾಗಿ ಔಟರ್ ವೀಲ್ ಬಟನ್ ಹೋಲ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ, ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಇದಕ್ಕೊಂದು ಡಿಸೈ ಮಾರ್ಕನ್ನು ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ನೋಡಿ, ರೌಂಡ್ ಮಾರ್ಕು ವೀಲ್ ರೀತಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡಿದ್ದಾದ ನಂತರ ಅದರೊಳಗೊಂದು ಸಣ್ಣ ವೀಲ್ ಇದಿಷ್ಟನ್ನು ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಎರಡಲ್ಲೇ ಆ್ಯಸ್ ಈ as usual cut ready ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗೇನು ಮಾಡಬೇಕು ನೋಡಿ, ನಾನು ಈಗ ನೋಡಿ ಇಲ್ಲಿಂದ ಲಾಕ್ ಮಾಡಿಕೊಂಡು ಇಲ್ಲಿಂದ ವಾಪಸ್ ತಗೋಬೇಕು. ಇಲ್ಲಿ ತಗೊಂಡಿದ್ದಾದ ನಂತರ ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಇಲ್ಲಿ ಸ್ಪೇಸನ್ನು ಕೊಡಬೇಕಾಗತ್ತೆ. ಇಲ್ಲೊಂದು ಚೈನನ್ನು ಹಾಕಿ ಇಲ್ಲಿ ಪಕ್ಕಕ್ಕೆ ಹಾಕೊಳ್ಳಿ. ಇದಕ್ಕೂ ನಿನ್ನೆ ನಾನು ತೋರಿಸಿದಂಥ ಏನು ಹೇಳ್ತೀವಿ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ಗೂ ನೋಡೋದಕ್ಕೆ ತುಂಬಾ ವ್ಯತ್ಯಾಸ ಕಾಣಿಸುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇದನ್ನು ಯಾವ್ಯಾವ ಟೈಮಲ್ಲಿ ಅಪ್ಲೈ ಮಾಡ್ಕೋಬೇಕು ಆ ಟೈಮಲ್ಲಿ ನೀವು ಅಪ್ಲೈ ಮಾಡಿಕೊಂಡ್ರೆ ಡಿಸೈನಲ್ಲಿ ತುಂಬಾ ಚೆನ್ನಾಗಿ ಡಿಸೈನ್ಗಳು ಬರತ್ ಬರ್ತವೆ. ನೋಡಿ ನೋಡಿ ಇಲ್ಲಿಂದ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಇಲ್ಲಿಗೆ ಹಾಕೋಬೇಕು. ಕಾಣಿಸ್ತಿದೆಯಾ? ಪುನಃ ವಾಪಸ್ ತರಬೇಕು. ಪುನಃ ಅಲ್ಲಿಂದ ಅಲ್ಲೊಂದು ಚೈನ್ ಹಾಕಿ ಅಲ್ಲೊಂದು ಸ್ಪೇಸನ್ನು ಕೊಟ್ಟು, ನಿಮಗೆ ಚಿಕ್ಕ ಸ್ಪೇಸ್ ಕೊಟ್ಟು ಕೊಟ್ಟು ಮಾಡ್ಕೋತೀನಿ ಅಂದರೂ ಓಕೆ, ಇಲ್ಲ ದೊಡ್ಡದಾಗಿ ಇದೇ ರೀತಿ ಸ್ಪೇಸನ್ನು ಕೊಡ್ತೀವಿ ಅಂದ್ರೂ ಒಂದೊಂದು ಒಂದೊಂದು ರೀತಿಯಲ್ಲಿ ಡಿಸೈನ್ ಕಾಣಿಸ್ತವೆ. ನೋಡಿ, ಇಲ್ಲಿಂದ ತಗೊಂಡು ತಗೋಬೇಕು. ತಗೊಂಡಿದ್ದಾದ ನಂತರ ಲೈನ್ಸನ್ನು ಹಾಕಿ ಪುನಃ ಅದರೊಳಗಡೆಯಿಂದ ದಾರನ ತಂದು ಅದನ್ನು ವಾಪಸ್ ತರಬೇಕು. ನೋಡಿ, ಇದಕ್ಕೂ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ಗೂ ವ್ಯತ್ಯಾಸ ಏನು ಅಂತ ಹೇಳ್ತೀನಿ ನಾನು ನಿಮಗೆ. ನೋಡಿ ನೋಡಿ ಇದೇ ರೀತಿ ಸರ್ಕಲ್ ಫುಲ್ಲು ನಾವು ಹಾಕ್ಕೊಂಡು ಬರಬೇಕಾಗತ್ತೆ. ನೋಡಿ, ಸರ್ಕಲ್ ಫುಲ್ಲು ಇದನ್ನು ಹಾಕಿ ಅಲ್ಲಿ ಪಕ್ಕದಲ್ಲಿ ಸ್ಪೇಸನ್ನು ಕೊಟ್ಟು ಇದನ್ನು ಅಷ್ಟೇ ಇಲ್ಲೇ ತರಬೇಕು. ತಂದು ವಾಪಸ್ ಹೋಗಿ ಪುನಃ ಪಕ್ಕದಲ್ಲಿ ಒಂದು ಚೈನ್ ಸ್ಪೇಸ್ ಕೊಡಬೇಕಾಗತ್ತೆ. ಇದನ್ನು ಕೊಟ್ಟು ಪುನಃ ನೋಡಿ ಆ್ಯಸ್ ಯೂಸಲ್ ಫುಲ್ಲು ಡಿಸೈನ್ ಇದೇ ರೀತಿ ಬರುತ್ತೆ. ಇದರಲ್ಲಿ ಏನು ಟಿಪ್ಸ್ ಅಂತಂದರೆ ನೀವು ಎಡಗಡೆಯಲ್ಲಿರುವಂಥ ಕೈಯಲ್ಲಿರುವಂಥ ದಾರವನ್ನು ಲೂಸ್ ಬಿಡಬಾರ್ದು. ಲೂಸ್ ಬಿಟ್ಟರೆ ನಮಗೆ ಅದು ಡಿಸೈನ್ ಬರೋದಿಲ್ಲ. ಅದಕ್ಕೋಸ್ಕರ ಆ ತಪ್ಪನ್ನು ನೀವು ಮಾಡಲೇಬಾರ್ದು.
ಎಡಗೈಯಲ್ಲಿ ಮಾಡುವಂಥ ಏನು ದಾರನ ಕೊಡ್ತಾ ಇದ್ದೀರಲ್ಲ, ಆ ಲೂಸ್ ಬಿಡುವಂಥ ತಪ್ಪನ್ನು ನೀವು ಮಾಡಲೇಬಾರ್ದು. ನೋಡಿ, ನಾವು ಈ ದಾರನ ಇಲ್ಲಿ ಸೇರಿಸಿ ಇಲ್ಲಿ ವಾಪಸ್ ಇಲ್ಲಿ ಎಳ್ಕೊಂಡಾಗ ನಮಗೆ ಲೆಫ್ಟ್ ಹ್ಯಾಂಡಲ್ಲಿರುವಂಥ ಕೈ ದಾರ ನಮಗೆ ಫಿಟ್ಟಾಗಿರಬೇಕಾಗತ್ತೆ. ಹಂಗನ್ಬಿಟ್ಟು ಜಾಸ್ತಿ ಎಳಿಕೆ ಹೋಗಬೇಡಿ, ದಾರ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಯಾಕೆ ಅಂದರೆ ಸಿಲ್ಕ್ ಥ್ರೆಡ್ಡು ತುಂಬಾ ಸೂಕ್ಷ್ಮವಾಗಿ ಇರುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ಈಗ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕಾಗತ್ತೆ. ಈ ಮಧ್ಯದಲ್ಲಿರುವಂಥ ಏನಿದೆಯಲ್ಲ ಅಲ್ಲಿಗೆ ಒಂದು ಚೈನ್ ಸ್ಟಿಚ್ ಬೇಕಂದರೆ ಹಾಕಿ ಬೇರೆ ಥ್ರೆಡ್ಡಲ್ಲಿ ನಾವು ಅಲ್ಲಿಗೆ ಒಂದು ದಪ್ಪನಾಗಿರುವಂಥ ಬೀಡು ಅಥವಾ ಸ್ಟೋನನ್ನು ಪೇಸ್ಟ್ ಮಾಡಿದ್ರೆ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ನಮ್ಗೆ ಇಷ್ಟೊಂದು ಸ್ಪೇಸ್ ಪಕ್ಕ ಪಕ್ಕ ಬಿಟ್ಟಿದ್ದೀನಲ್ಲ, ನೀವು ಅಷ್ಟು ಸ್ಪೇಸ್ ಬಿಡದೆ ಅಂತಲೂ ಹತ್ರದಲ್ಲೇ ನೀವು ಹಾಕ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಆ ಥರ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಹಾಕಿ ಪಕ್ಕದಲ್ಲಿ ಒಂದು ಚೈನನ್ನು ಹಾಕಿ ಪುನಃ ಅಲ್ಲಿ ಒಂದು ದಾರನ ತಂದು ನೋಡಿ ವಾಪಸ್ ತಂದು ಇಲ್ಲಿಂದ ಇಲ್ಲಿಗೆ ಕವರ್ ಮಾಡಿ ಇಲ್ಲಿಗೊಂದು ನೋಡಿ ಇಲ್ಲಿಗೊಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ಒಂದು ಎಂಡ್ ಲಾ ಲಾಕನ್ನು ಕೊಡಬೇಕಾಗತ್ತೆ. ಎಂಡ್ ಲಾಕ್ ಆದ ನಂತರ ನೋಡಿ ಎಂಡ್ ಲಾಕ್ ಮಾಡೋದನ್ನು ತುಂಬ ಚೆನ್ನಾಗಿ ನೀವು ಕಲ್ತ್ಕೋಬೇಕಾಗತ್ತೆ. ನೋಡಿ, ಇವೆರಡು ದಾರದೊಳಗಡೆಯಿಂದ ಈ ಎರಡು ದಾರನ ಎಳ್ಕೊಂಡು ಇಲ್ಲಿ ಲಾಕನ್ನು ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಬೇಕಂತಂದರೆ ಇಲ್ಲಿ ಚೈನ್ ಸ್ಟಿಚ್ಚನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕ್ಬೋದು ಬೇಕಂದರೆ. ಇಲ್ಲ ಬೇಡ ಅಂತಂದ್ರೆ ಅಲ್ಲಿಗೊಂದು ದೊಡ್ಡದಾಗಿರುವಂಥ ಸ್ಟೋನನ್ನು ಪೇಸ್ಟ್ ಮಾಡ್ಕೊಂಡ್ರೂ ಆಗುತ್ತೆ. ಈ ಈ ರೀತಿ ನೀವು ಅಗಲವಾಗಿ ನಾವು ಈ ರೀತಿ ಮಾಡಿದಾಗ ಚೈನ್ ಸ್ಟಿಚ್ ಅವಶ್ಯಕತೆ ಇದೆ. ಇಲ್ಲ ನಾವು ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಾಗೆ ಚಿಕ್ಕದಾಗಿ ನೀವು ಸ್ಪೇಸ್ ಕೊಡದೆ ನೀವು ಮನೆಯನ್ನು ಬಿಟ್ಟು ಬಿಡದೆ ಮಾಡಿದರೆ ನಿಮಗೆ ಈ ಚೈನ್ ಸ್ಟಿಚ್ ಅವಶ್ಯಕತೆ ಇರೋದಿಲ್ಲ. ಅದೇ ಹತ್ತತ್ರಕ್ಕೆ ಬಂದಿರೋದ್ರಿಂದ ನಿಮಗೆ ಅದು ಕವರ್ ಆಗಿರುತ್ತೆ. ಅದೇ ಹತ್ತತ್ರಕ್ಕೆ ಬಂದಿರೋದ್ರಿಂದ ನಿಮಗೆ ಕವರ್ ಆಗಿರುತ್ತೆ. ನೋಡಿ, ಈಗ ಇದು ಫುಲ್ ಫಿನಿಶಿಂಗ್ ಬಂತು. ನೀವು ಈ ರೀತಿಯೂ ಬೇಕಾದರೂ ಮಾಡಿಕೊಂಡು ನಂತರ ಇದಕ್ಕೆ ಒಂದು ದೊಡ್ಡದಾಗಿರುವಂಥ ಸ್ಟೋನನ್ನು ಪೇಸ್ಟ್ ಮಾಡ್ಕೋಬೋದು. ಇದಕ್ಕೊಂದು ಎಣ್ಣಾಟನ್ನು ಕೊಡಬೇಕು. ಇಲ್ಲ ನಮಗೆ ಸ್ಟೋನ್ ಬೇಡ ಅಂತಂದರೆ ಬೇರೆ ಕಲರ್ ಥ್ರೆಡ್ಡಿಂದ ನೀವು ಇದಕ್ಕೆ ಒಂದು ಚೈನ್ ಸ್ಟಿಚ್ಚಲ್ಲೇ ಡಿಸೈನನ್ನು ಫಿಲ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಾಣಿಸುತ್ತೆ ನೋಡಿದ್ರಲ್ಲ. ಈಗ ಇಲ್ಲಿ ನೆನ್ನೆ ವಿಡಿಯೋದಲ್ಲಿ ನೋಡಿರುವಂಥ ಇನ್ನರ್ ವೀಲ್ ಸ್ಟಿಚ್ಚು ಈ ರೀತಿ ಕಾಣಿಸುತ್ತೆ ನೋಡಿ. ಇದು ಔಟರ್ ವೀಲ್ ಸ್ಟಿಚ್ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಟ್ಟಿರುವಂಥದ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಏನಂತ ನಮಗೆ ಗೊತ್ತಾಗ್ತಿಲ್ಲ, ಆದಷ್ಟು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಕ್ಲಾಸಸ್ ಬೇಡ ಅಂತಂದರೆ ಇಲ್ಲಿಗೆ ನಿಲ್ಲಿಸ್ತೀವಿ. ಮುನ್ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತಂದಾಗ, ನೀವು ಕಲಿತಾ ಇಲ್ಲ ಅಂತಂದಾಗ ನಾನು ಕ್ಲಾಸ್ ಮಾಡಿ ವೇಸ್ಟ್ ಆಗುತ್ತೆ. ಯಾವುದಕ್ಕೂ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೇಕು, ಕ್ಲಾಸನ್ನು ಮುಂದುವರಿಸ್ಬೇಕಾ ಅಥವಾ ನಿಲ್ಲಿಸಬೇಕಾ ಅಂತೇಳಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೀವೆಷ್ಟು ವೀಡಿಯೋಸನ್ನು ನೋಡಿ ನಮಗೆ ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ಜನ ನೋಡ್ತಿದ್ದಾರೆ, ಜೊತೆಗೆ ಕಮೆಂಟ್ಸ್ ಮುಖಾಂತರ ಎಷ್ಟು ಜನ ಕಲೀತಿದ್ದಾರೆ, ತಿಳಿಸ್ತಿದ್ದಾರೆ ಅಂತ ಆದರೆ ನಮಗೂ ಖುಷಿಯಾಗತ್ತೆ. ಆದಷ್ಟು ವಿಡಿಯೋನ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತಾ ಅಥವಾ ನಾವು ಕಲಿತಿದ್ದೀವ, ಯಾವುದೋ ಕಲಿತಿದ್ದೀವಿ ಅಂತ ಒಂದು ವಿಷಯ ನಮಗೆ ಗೊತ್ತಾದರೆ ಮುಂದಿನ ಕ್ಲಾಸ್ಗಳು ಇನ್ನೂ ಟಫೆಸ್ಟ್ ಕ್ಲಾಸ್ಗಳೆಲ್ಲ ಇದೆ, ಅವೆಲ್ಲನೂ ಹೇಳ್ಕೊಡೋಕ್ಕೆ ತುಂಬಾ ಖುಷಿಯಾಗತ್ತೆ ನಮಗೆ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.